ಹಲೋ,
ನಮಸ್ಕಾರ ಎಲ್ರಿಗೂ, Damayanti Paakaಕ್ಕೆ ಸ್ವಾಗತ. ಇವತ್ತು ನಾವು <laughs> ಇವತ್ತು ನಾನು ಪ್ಲಮ್ ಕೇಕ್ ಮಾಡ್ತಾಯಿದ್ದೀನಿ.
ನಮಸ್ಕಾರ. ನಮಸ್ಕಾರ.
ಪ್ಲಮ್ ಕೇಕ್, ಓಕೆನಾ?
ಓ, ಡಿಸೆಂಬರ್ ಸ್ಪೆಷಲ್, Christmas special.
ಹಾಂ, ಮತ್ತು ಇನ್ನೊಂದು ನನಗೂ ತಿನ್ನಬೇಕು ಅನ್ನಿಸ್ತು, ಮನೇಲಿ ಎಲ್ಲರೂ ಕೇಳ್ತಾ ಇದ್ದೀರಾ.
ಹಾಂ.
ಸೊ ಅದಕ್ಕೆ ಪ್ಲಮ್ ಎಲ್ಲ ಹಾಕಿ, ಪ್ಲಮ್ ಫ್ರೂಟು ಹಾಕಿ, ಬೇರೆ ಇನ್ನೆಲ್ಲ ಬೇರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ನಾನು ಕೇಕ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಓಕೆನಾ? ಶುರು ಮಾಡೋಣ ಈಗ.
ಬನ್ನಿ, ಶುರು ಮಾಡೋಣ. ಇವತ್ತು ಫಾರ್ ಅ ಚೇಂಜ್ ರಮೇಶ್ ಅವರಿಲ್ಲ.
ಹ್ಞೂ,
ಅವರ
ರಮೇಶ್ ಅವರಿಲ್ಲ, ಅವ್ರಿಗೆ ಬದಲಾಗಿ ನಾನೇ ಮಾಡ್ತಾಯಿದ್ದೀನಿ ಇವತ್ತು.
ಅಲ್ಲ, ನಾನು ವಿಡಿಯೋ ತೆಗಿತಾ ಇದ್ದೆ.
ಹಾಂ, ನನ್ನ ಕೆಲಸ ನೀನು ಮಾಡ್ತಾಯಿದ್ಯಾ, ರಮೇಶ್ ಕೆಲಸ ನಾನು ಮಾಡ್ತಾಯಿದ್ದೀನಿ.
ಹಾಂ, ಎಸ್, ಅವ್ರು ತುಂಬ ಬ್ಯುಸಿ ಆಗ್ಬಿಟ್ಟಾರೆ.
ಓಕೆನಾ? ಹೌದು,
ಹ್ಞೂ, ಓಕೆ. ಇದು ಬೆಲ್ಲ, ಬೆಲ್ಲದಲ್ಲ.
ಬೆಲ್ಲದಲ್ಲಿ ಮಾಡ್ತಾಯಿದ್ದೀನಿ ಕೇಕು. ಹಾಂ, ಸಕ್ಕರೆ ಬೇಡ ಅಂತ ಬೆಲ್ಲದಲ್ಲಿ ಮಾಡ್ತಾಯಿದ್ದೀನಿ ಕೇಕು.
ಓಕೆ.
ಬೆಲ್ಲ ಹಾಕಿ ಸಿರಪ್ ಮಾಡ್ಕೋಬೇಕು ಇದ್ರದ್ದು, ಓಕೆನಾ?
ಹ್ಞೂ, ಓಕೆ. ಹ್ಞೂ
ಅಂದರೆ ಇದು ಬೆಲ್ಲ ಬೆಲ್ಲ ಏನಾಗುತ್ತೆ ಗೊತ್ತಾ, ಕ್ಯಾರಮಲೈಸ್ ಆಗುತ್ತೆ.
ಹ್ಞೂ
ಕ್ಯಾರಮಲೈಸ್ ಆಗಿ ಅದನ್ನು ನಾನು ಲಿಕ್ವಿಡ್ ಥರ ಮಾಡ್ಕೊಳ್ತೀನಿ ಆಮೇಲೆ.
ಓಕೆ ಓಕೆ.
ಕ್ಯಾರಮಲೈಸ್ ಆದಮೇಲೆ ಕಪ್ಪು ಬಣ್ಣ ಬಂದರೆ ಚೆನ್ನಾಗಿರುತ್ತೆ ಅದು.
ಓ, ಮೊಲಾಸಸ್ ಥರ.
ಹಾಂ, ಆ ಥರ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ?
ಓ, ಒಂದು ಪ್ಯಾನಲ್ಲಿ.
ಹ್ಞೂ, ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ, ಓಕೆ. ನೀರು ಹಾಕೊಬೇಕಾ ಇದಕ್ಕೆ?
ಬೇಡ, ಹಾಗೆ ಕರಗಿಸೋಣ.
ಓ, ಹಂಗೆ ಕರಗಿಸ್ಬೇಕು.
ಹ್ಞೂ, ಹಾಗೆ. ಇದು ಕ್ಯಾರಮಲೈಸ್ ಆದಮೇಲೆ ನಾವು ನೀರು ಹಾಕ್ಕೋಬೇಕು, ಇವಾಗ ಬೇಡ.
ಇದನ್ನ ಹೈಲಿ ಇಟ್ಕೊಬೇಕಾ?
ಇಲ್ಲ, ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಕಾಣಿಸ್ತಾ ಇದೆಯಾ? ಎಲ್ಲ ಕರ್ಗೋಗ್ಬಿಟ್ಟಿದೆ ನೋಡು ಫುಲ್ಲು. ಹ್ಞೂ, ಸ್ವಲ್ಪ ಕಲರ್ ಚೇಂಜ್ ಆಯ್ತು ಈಗ.
ಹ್ಞೂ.
ನೋಡ್ತಾ ಇದೆಯಾ ಕಲರು ಎಷ್ಟು ಕಪ್ಪಾಗಿದೆ ಅಂತ?
ವಾ, ಹ್ಞೂ,
ಇದನ್ನು ಸಕ್ಕರೆ, ಹೌದು, ತುಂಬ ಜೆಟ್ ಬ್ಲ್ಯಾಕ್ ಆಗುತ್ತೆ ಇದು, ಡಾರ್ಕ್ ಬ್ರೌನ್.
ಕಾಫಿ ಬ್ರೌನ್ ಥರ ಇದೆ.
ಓಕೆ, ಇದು ಇವಾಗ ಇದು ಬಿಟ್ಟರ್ನೆಸ್ ಇರುತ್ತೆ ಸ್ವಲ್ಪ. ಇದು ಈ ಬಿಟ್ಟರ್ನೆಸ್ನ ನಾವು ಕೇಕಿಗೆ ಆ್ಯಡ್ ಮಾಡಿದಾಗ ಅದು ತುಂಬ ಟೇಸ್ಟ್ ಆಗಿರುತ್ತೆ.
ಹ್ಞೂ.
ಇನ್ನು ಸ್ವಲ್ಪ ಶುಗರ್ ಹಾಕ್ಕೊಳ್ತೀನಿ ಆಮೇಲೆ, ಲೈಟಾಗಿ ಒಂದು ಸ್ವಲ್ಪ ಶುಗರ್ ಆ್ಯಡ್ ಮಾಡ್ತೀನಿ ಆಮೇಲೆ, ಓಕೆನಾ?
ಓ ಓಕೆ ಓಕೆ. ಓ, ಅದಿನ್ನೊಂದು ಪ್ರೊಸೆಸ್ಸಾ?
ಅದು ಇನ್ನೊಂದು.
Okay okay.
ಈಗ ಇದು ತಣ್ಣಗಾಗಕ್ಕೆ ಬಿಡೋಣ ಇದನ್ನು, ಓಕೆನಾ?
ಶೋರ್. ನಮ್ಮಮ್ಮ ಏನೋ ಮಾಡ್ತಾ ಇದ್ದಾರೆ ಇಲ್ಲಿ. ಏನು ಮಾಡ್ತಿದ್ಯಾ ಮಂಜು?
ಪ್ಲಮ್ ಫ್ರೂಟ್ ಹಣ್ಣು, ಹಣ್ಣು ಪ್ಲಮ್ ಹಣ್ಣು.
ಓ, ಇದು ಪ್ಲಮ್ ಹಣ್ಣ ಇದು.
ಹಾಂ, ಇವಾಗ ಕಪ್ಪು ದ್ರಾಕ್ಷಿ, ಇದೊಂದು ಕ್ರ್ಯಾನ್ಬೆರಿ ರೆಡ್ದು ಹಾಕ್ತಾಯಿದ್ದೀನಿ.
ಹ್ಞೂ, ಓಕೆ, ಹಾಕಿ.
ಇದು ಬೆರಿ, ಬ್ಲೂಬೆರಿ ಇದು.
ಬ್ಲೂಬೆರಿ
ಹಾಂ, ಈ ಥರ.
ಎಲ್ಲ ಬೆರೀಸ್ ಹಾಕ್ತಾ ಇದ್ದೀರಾ.
ಹಾಂ, ಇದು ಬ್ಲೂಬೆರಿ.
ಇದೇನಿದು ಡಿಫ್ರೆಂಟ್ ಆಗೈತೆ. ಇದು ಗ್ರೇಪ್ಸಾ?
ಇದು ದ್ರಾಕ್ಷಿನೇ, ದೊಡ್ಡ ದೊಡ್ಡ ಸೀಡ್ ಇರೋ ದ್ರಾಕ್ಷಿ ಬರುತ್ತಲ್ಲ, ಸೀಡ್ ಇರೋ ದ್ರಾಕ್ಷಿ ಇದು.
ಹ್ಞೂ ಹ್ಞೂ.
ಅದು ಆಗಲೇ ಕಪ್ಪು ದ್ರಾಕ್ಷಿ ಹಾಕಿದ್ದೀನಿ, ಈಗ ಈ ದ್ರಾಕ್ಷಿ ಹಾಕಿದೆ
ಓಕೆ ಓಕೆ.
ಇಷ್ಟು.
ಹ್ಞೂ
ಓಕೆ, ಟೂಟಿ ಫ್ರೂಟಿ ಒಂದು ಬೌಲ್, ಅದು ಕೂಡ ಚಿಕ್ಕ ಬೌಲಲ್ಲಿ ಒಂದು ಬೌಲ್. ಓಕೆನಾ?
ಹ್ಞೂ ಹ್ಞೂ ಹ್ಞೂ.
ಇಷ್ಟು ಹಾಕ್ತಾಯಿದ್ದೀನಿ. ಇದನ್ನು ವಾಶ್ ಮಾಡಿಕೊಂಡು, ಇದು ವಾಶ್ ಮಾಡಿ ಹೆಚ್ಚಿಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಇದು ವಾಶ್ ಮಾಡೋಲ್ಲ, ಇದು ವಾಶ್ ಮಾಡಿಕೊಂಡು
ಅದೇನದು ಪ್ಲಮ್ ಅಂತ ಹೇಳಿದ್ರೆ?
ಪ್ಲಮ್ ಅದು, ಹಾಂ, ಅದು ಅದು ಬೀಜ ಇತ್ತು ತೆಗೆದಿಟ್ಕೊಂಡಿದ್ದೀನಿ.
ಹಾಂ, ಓಕೆ. ಹಾಂ,
ಇವಾಗ ಇದು ಬಂದು ಇದನ್ನು ವಾಶ್ ಮಾಡಿಬಿಟ್ಟು ಆ ಜ್ಯೂಸಲ್ಲಿ ನೆನೆಸ್ತೀನಿ
ಓಕೆ.
ಹಂಗೆ.
ಚೆನ್ನಾಗಿ ತೊಳೆಯ್ತಾ?
ಹ್ಞೂ, ಕೆಳಗಡೆ ಎಷ್ಟು ಮಣ್ಣಿದೆ ಅಂದರೆ ಕೈಯಲ್ಲಿ ತುಂಬ ಮಣ್ಣಿದೆ.
ಓಕೆ,
ಇದನ್ನೀಗ ಹಿಂಗೆ ಎತ್ಕೊಂಡ್ರೆ ಅಂದರೆ ಇದು ಆರೆಂಜ್ ಜ್ಯೂಸ್ ಹಾಕ್ತಾಯಿದ್ದೀನಿ.
ಹಾಕಿ ಸ್ವಾಹ.
ಇದು ಆರನೇದು ಏನಿದು ಪ್ಲಮ್. ಪ್ಲಮ್ ಕೇಕ್ಗೆ ಪ್ಲಮ್ ಇಲ್ಲ ಅಂದರೆ ಹೇಗಲ್ವಾ, ಸೊ ಅದಕ್ಕೆ ಪ್ಲಮ್ ಹಾಕ್ತಾಯಿದ್ದೀನಿ. ಇಷ್ಟು ಎಷ್ಟು ಕಲರ್ ಬಿಡುತ್ತೆ ನೋಡಿ, ಇದು ಹೆಂಗಿದೆ ಕಲರು, ಕಲರ್ ಕೈಯೆಲ್ಲ ಕಲರ್ ಆಗುತ್ತೆ.
ಓಕೆ. ಹ್ಞೂ,
ಇಷ್ಟು. ಇದನ್ನು ಈಗ ಟ್ವೆಂಟಿ ಫೋರ್ ಅವರ್ಸ್ ನೆನೆಸ್ತೀನಿ ನನಗಿದು.
ಓಕೆ.
ಫ್ರಿಜ್ಜಲ್ಲಿ ಇಡ್ತೀನಿ, ಆದರೆ ಹೊರಗಡೆ ಇಡೋದಿಲ್ಲ, ಹೊರಗಡೆ ಇಟ್ಟರೆ ಹುಳಿ ಬಂದ್ಬಿಡುತ್ತಲ್ವಾ.
ಹ್ಞೂ
ಸೊ ಫ್ರಿಜ್ಜಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಬಿಡೋಣ. ಆ ಜ್ಯೂಸಲ್ಲೇ ನೆಂದು ಹಣ್ಣು ಇಷ್ಟು ದಪ್ಪ ಆಗುತ್ತೆ.
ಹ್ಞೂ.
ಓಕೆ, ಚಕ್ಕೆ ಲವಂಗ,
ಸ್ವೀಟ್ ಅಲ್ವಾ ಮಾಡ್ತಿರೋದು? ಇದಕ್ಕೆ ಏನಕ್ಕೆ ಬರ್ತಿದೆ?
ಚಕ್ಕೆ ಲವಂಗ ಪುಡಿ ಹಾಕಬೇಕು. ನಮ್ಮ ಹತ್ರ ಪುಡಿ ಇಲ್ಲ, ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಇದನ್ನು ಕುಟ್ಕೊಳ್ತೀನಿ ನಾನು.
ಓ, ಓಕೆ, ಇಷ್ಟು ಇದನ್ನ ಕುಟ್ಕೊತ ಇದ್ಯಾ?
ಹ್ಞೂ ನೋಡಿ ಹೆಂಗಾಗ್ತದೆ ಪುಡಿ, ಕಾಣಿಸುತ್ತಾ?
ಸರಿ. ಹಾಂ, ಹೌದು, ಇದನ್ನೆಲ್ಲ ಹಾಕ್ಬೇಕು ಅಂತ ನಿನ್ಗೆ ಹೆಂಗೆ ಗೊತ್ತಾಯ್ತು?
ಹ್ಞೂ ನೋಡಿ ಇದೆಲ್ಲ ಇನ್ನೂ ಇದೆಲ್ಲ ಹಾಕ್ತೀನಿ ನೋಡಿ, ಜಾಕಾಯಿ ಇನ್ನೂ ಹಾಕ್ತೀನಿ, ಶುಂಠಿ.
ಜಾಕಾಯಿ, ಶುಂಠಿನಾ?
ಹಾಂ, ಇದೆಲ್ಲ ನಮ್ಮ ಶೆಫ್ ಹೇಳ್ಕೊಟ್ಟಿದ್ದಾರೆ ಮಾಡಬೇಕು ಅಂತ, ಸೊ ಅದಕ್ಕೆ ಮಾಡ್ತಾಯಿದ್ದೀನಿ.
ಹಾಂ. ಯಾರು ಯಾರು ಯಾರು? ನಾನಾ? ನಾನಂತೂ ಅಲ್ಲ.
ನೀನಲ್ಲ, ಯೂಟ್ಯೂಬ್ ಚಾನಲ್
ಮತ್ತೆ? ಓ, ಯೂಟ್ಯೂಬಲ್ಲಿ.
ಅದರಲ್ಲಿ Your food lab ಅಂತ ಬರುತ್ತೆ.
ಹಾಂ.
ಅವ್ರ ಹೆಸರು ಸಂಜಯ್ ಕೋರ್ ಅಲ್ಲ,
ಓ, ಸಂಜಿತ್.
ಸಂಜಯ್, I forgot his name.
ಬೇಡ, ಹೆಸರು ಗೊತ್ತಿಲ್ಲ.
ಅವರು ಶುಗರ್ ಹಾಕಿ ಬೆಲ್ಲ ಎರಡೂ ಹಾಕ್ಬಿಟ್ಟು ಮಾಡಿದ್ರು.
ಹ್ಞೂ.
ನಾನು ಓನ್ಲಿ ಬೆಲ್ಲದಲ್ಲೇ ಮಾಡೋಣ ಅಂತ ನನ್ನ ಕಡೆಯಿಂದ ನಾನು ಈ ಥರ ಟ್ರೈ ಮಾಡ್ತಾಯಿದ್ದೀನಿ.
ಸೊ ಓಕೆ ಓಕೆ ಓಕೆ, ಈಗ ಪುಡಿ ಆಗಿದ್ಯಾ?
ನೋಡು, ಕಾಣಿಸ್ತಾ ಇದೆಯಾ ಪುಡಿ?
ಹಾಂ, ಆಗಿದೆ. ಇದೇನಿದು? ಜಾಕಾಯಿ, ಜಾಕಾಯಿ, ನಟ್ಮೆಗ್.
ಜಾಕಾಯಿ ನೆಟ್ ಮಗ್ ಅಂತ ಹೇಳ್ತಾರೆ, ನಟ್ಮೆಗ್ ಅಂತಾರಲ್ಲ, ನಟ್ಮೆಗ್, ಅದನ್ನು ನಾನು ಪುಡಿ ಮಾಡ್ತಾ ಇದ್ದೀನಿ ನೋಡಿ ಈ ಥರ.
ಓ, ಓಕೆ
ಮಾಡ್ತಾರೆ ಚಿಕ್ಕ ಮಕ್ಕಳಿಗೆ ಬಜೆ ಬಜೆ ಅಂತ ಹೇಳ್ತಾರೆ ನೋಡಿ, ಬಜೆ ಒಯ್ಯೋದು ಅಂತ ಹೇಳ್ತಾರೆ.
ಓಕೆ.
ಹೊಟ್ಟೆ ಗಲೀಜಾಗಿರುತ್ತೆ, ಅದು ಕ್ಲೀನ್ ಆಗಲ್ಲ ಹೊಟ್ಟೆ ಅಂದ್ಬಿಟ್ಟು ಅದನ್ನು ಅದನ್ನು ಉಜ್ಜಿ ಮಕ್ಕಳಿಗೆ ಒಯ್ತಾರೆ ಅದು.
ಹ್ಞೂ ಹ್ಞೂ.
ನೀನೇನೇನು ಹೇಳ್ದಲ್ಲ, ಇನ್ನು ಏನೋ ಏನಕ್ಕೋ ಹಾಕ್ತಾರೆ ಅಂತ ಮಸಾಲೆಗಳಿಗೆ, ಅದಕ್ಕೆಲ್ಲ.
ಗರಂ ಮಸಾಲ ಅದೇ ನಾ ನಾರ್ಮಲ್ ಗ್ರೇವಿಗಳು ಮಾಡಕ್ಕೆ, ನಾರ್ತ್ ಇಂಡಿಯನ್ ಗ್ರೇವಿ ಮಾಡಕ್ಕೆ ಉಪಯೋಗಿಸ್ತಾರೆ.
ಹ್ಞೂ ನೋಡಿ,
ಹ್ಞೂ.
ನೋಡ್ತಾ ಇದೆಯಾ ಹೆಂಗಾಗಿದೆ ಕಲರ್ ಅಂತ ನೋಡು.
ವಾಹ್, ಬ್ಯೂಟಿಫುಲ್.
ಇದು ತಣ್ಣಗಾಗಿದೆ ಅಲ್ಲ ಇದು ಸಿರಪು.
ಹ್ಞೂ ಹ್ಞೂ.
ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕೊಳ್ತಾ ಇದ್ದೀನಿ.
ಓಕೆ.
ಓಕೆ,
ಹ್ಞೂ.
ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸಿದ್ದೀನಿ. ಈಗ ನೋಡು, ಈ ಕನ್ಸಿಸ್ಟೆನ್ಸಿ ಇದೆ.
ಓಕೆ.
ಕೈ ತೋರಿಸ್ತೀನಿ, ಕಾಣಿಸ್ತಾ ಇದೆಯಾ?
ಸಿರಪ್ ಕನ್ಸಿಸ್ಟೆನ್ಸಿ.
ಇಲ್ಲಿ ನೋಡಿ, ಹಾಂ ಈಗ ನೋಡಿ,
ಏನಿದು?
ಆರೆಂಜ್ ಜ್ಯೂಸ್ ಮಾಡ್ತಾಯಿದ್ದೀನಿ.
ಓ, ಫ್ರೆಶ್ ಜ್ಯೂಸು.
ಈಗ ಕೇಕ್ ಮಿಕ್ಸ್ ಮಾಡೋಕ್ಕೆ ಒಂದು ಲಿಕ್ವಿಡ್ ಬೇಕಲ್ವಾ, ಆ ಲಿಕ್ವಿಡ್ಗೆ ಈ ಆರೆಂಜ್ ಫ್ರೆಶ್ ಆರೆಂಜ್ ಜ್ಯೂಸ್ ಹಾಕೋಣ ಅಂತ ಅದು ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಎರಡು ಕಪ್ ಹಾಕ್ಕೊಳ್ತೀನಿ ಮೈದಾ, ಎರಡು ಕಪ್ಪು.
ಮೈದಾ. ಓಕೆ. ಹ್ಞೂ.
ಉಪ್ಪು ಹಾಕ್ತಾಯಿದ್ದೀನಿ,
ಓಕೆ.
ಮುಕ್ಕಾಲು spoon Baking powder,
Baking powder. Okay
ಕಾಲು ಸ್ಪೂನು ಬೇಕಿಂಗ್ ಸೋಡಾ,
ಓಕೆ.
ಚಕ್ಕೆ, ಲವಂಗ, ಮೆಗ್, ಜಾಕಾಯಿ ಪುಡಿ.
ಹ್ಞೂ. ಓಕೆ. ಏನಕ್ಕೆ ಜರಡಿ ಹಿಡಿಬೇಕು?
ಜರಡಿ ಬಂದು ಇದು ಈಗ ಗಡ್ಡೆ ಗಡ್ಡೆ ಇತ್ತು ಅಂದರೆ ಏನಾದರೂ ಕಲಸೋ ಗಡ್ಡೆ ಕೂತ್ಕೊಬಿಟ್ಟು ಚೆನ್ನಾಗಿರಲ್ಲ ಅಲ್ವಾ?
ಹಾಂ, ಓಕೆ, ಸ್ಮೂತಾಗಿ ಬರುತ್ತೆ ಅದು.
ಈಗ ಸ್ಮೂತ್ ಆಗಿದೆ ಆಲ್ರೆಡಿ, ಈಗ ಕ್ಲೀನಾಗಿ ಪುಡಿ ಪುಡಿ ಕ್ಲೀನಾಗಿ ಇದೆ ಅಲ್ವಾ, ಬಿಡಿ ಬಿಡಿಯಾಗಿದೆ.
ಹ್ಞೂ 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 ಹ್ಞೂ.
ಈಗ ಲಿಕ್ವಿಡ್ ಹಾಕಿದ್ರೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ, ಎಲ್ಲೂ ಗಂಟು ಕಟ್ಟಲ್ಲ ಅಷ್ಟೆ.
ಓಕೆ ಓಕೆ.
ಸಿರಪ್ಪು ಹೆಂಗಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ?
ಹ್ಞೂ.
ಬೆಣ್ಣೆ ಹಾಕಿದ್ದೀನಿ.
ಓಕೆ.
ಹಾಂ, ಹಂಡ್ರೆಡ್ ಗ್ರಾಮ್ಸ್ ಇದೆ ಬೆಣ್ಣೆ ಇದು.
ಹ್ಞೂ.
ಆರೆಂಜ್ ಜ್ಯೂಸ್ ಹಾಕ್ತಾಯಿದ್ದೀನಿ.
ಓಕೆ. ಹ್ಞೂ.
ಸಕ್ಕರೆ ಹಾಕ್ತಾಯಿದ್ದೀನಿ.
ಓಕೆ.
ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದು ಹಾಕ್ತಾಯಿದ್ದೀನಿ ನೋಡು
ಹ್ಞೂ.
ನೋಡು ಅಲ್ಲಿ ನೋಡ್ಕೊ. ಒಲೆ ಹಚ್ತಾ ಇದ್ದೀನಿ.
ಇವಾಗ ಒಲೆ ಹಚ್ತಿದ್ಯಾ?
ನಾನು ಹೇಳ್ತೀನಿ ಸುಮ್ಮನೆ. ಇವಾಗ ಒಲೆ ಹಚ್ಕೊಂಡೆ ಆಯಿತಾ.
ಹ್ಞೂ.
ಇವಾಗ ಈ ಬೆಣ್ಣೆ ಕರಗಬೇಕಿದು. ಓಕೆ,
ಓಕೆ.
ಇವಾಗ ಇದು ಕರಗಿಸ್ಕೋತಾ ಇದ್ದೀನಿ. ಬೆಣ್ಣೆ ಕರಗಿದ್ರೆ ಸಾಕು. ಶುಂಠಿ ಪುಡಿ ಶುಂಠಿ ಪುಡಿ ನನ್ನ ಹತ್ರ ಇಲ್ಲ, ಅದಕ್ಕೆ ನಾನೇನು ಮಾಡಿದೆ, ಶುಂಠಿನ ಜಜ್ಕೊಂಡು ಜ್ಯೂಸ್ ಮಾತ್ರ ಹಾಕ್ಕೊಂಡಿದ್ದೀನಿ.
ಹ್ಞೂ.
ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ವಲ್ಲ ಹಣ್ಣೆಲ್ಲ ನೆನೆಸಿ, ಅದು ನೋಡಿ ಯಾವ ಥರ ಆಗಿದೆ
ಹ್ಞೂ. ಹ್ಞೂ.
ನೋಡಿ. ನಾವು ಹಾಕಿದ್ದಕ್ಕಿಂತ ಕ್ವಾಂಟಿಟಿ ಜಾಸ್ತಿ ಆಗಿದೆ
ಹ್ಞೂ.
ನೋಡಿ. ನೋಡಿ ಪ್ಲಮ್ ಫ್ರೂಟು ನೋಡಿ ಎಷ್ಟು ದಪ್ಪ ದಪ್ಪ ಆಗಿದೆ.
ಹ್ಞೂ.
ಫ್ರೂಟ್ಸ್ ಎಲ್ಲ ಇದ್ರಲ್ಲಿ ಹಾಕ್ಕೊಂಡಿದ್ದೀನಲ್ಲ ನೆಂದಿರೋ ಡ್ರೈ ಫ್ರೂಟ್ಸು, ಇದಕ್ಕೆ ನಾನು ಮಾಡ್ಕೊಂಡಿರೋ ಸಿರಪ್ನ ಹಾಂ ಇದಕ್ಕೆ ಹಾಕ್ತಾಯಿದ್ದೀನಿ.
ಹ್ಞೂ. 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 ಓಕೆ. ಕಾದಾರಿರೋ ಸಿರಪ್ಪು
ಹೌದು, ಹಾಕ್ತಾ ಸ್ವಲ್ಪ
ಹಾಕು ಹಾಕು.
ನೋಡ್ಕೊಂಡು ಹಾಕೋತೀನಿ. ಮಿಲ್ಕ್ ಮೇಡ್ ಹಾಕ್ತೀನಿ ಇದಕ್ಕೆ. ನೋಡಿ ಇಷ್ಟ ಹಾಕ್ತೀನಿ.
ಓಕೆ.
ಅರ್ಧ ಡಬ್ಬ ಹಾಕಿದ್ದೀನಿ, ಕಾಣಿಸುತ್ತಾ? ವೆನಿಲಾ ಎಸೆನ್ಸು
ಓಕೆ, ಒಂದು ಸ್ಪೂನಾ?
ಒಂದು ಸ್ಪೂನ್ ನೋಡು, ಟೇಬಲ್ ಸ್ಪೂನ್.
ಓಕೆ.
ಹಾಂ,
ಹ್ಞೂ. ಹ್ಞೂ.
ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಕಲಸೋದಕ್ಕೆ ಇದನ್ನು.
ಓಕೆ.
ಓಕೆನಾ? ಫುಲ್ ಹಾಕ್ಬಿಟ್ಟಿದ್ದೀನಿ.
ಓಕೆ.
ಬಾದಾಮಿ ಇಟ್ಕೊಂಡಿದ್ದೀನಿ ನೋಡು, ಇದ್ರಲ್ಲಿ ಅರ್ಧ ಹಾಕ್ಕೊಳ್ತೀನಿ, ಇನ್ನು ಅರ್ಧ ಆಮೇಲೆ ಹಾಕ್ಕೊಳ್ತೀನಿ, ಯೂಸ್ ಮಾಡ್ಕೋಬೋದು.
ಹ್ಞೂ. ಓಕೆ.
ನೋಡಿ ಅರ್ಧ ಪಿಸ್ತಾ,
ಹ್ಞೂ. ಹ್ಞೂ.
ವಾಲ್ನಟ್ ಹಾಕ್ಕೊಂಡಿದ್ದೀನಿ ನೋಡು.
ಹ್ಞೂ.
ಹ್ಞೂ, ಮೇಲೆ ಸಿಪ್ಪೆ ಸ್ವಲ್ಪ ಸ್ವಲ್ಪ ತುರ್ಕೊಳ್ತೀನಿ, ಚೂರು ಚೂರು ಹಿಂಗೆ ಹಿಂಗೆ.
ಹ್ಞೂ. ಹ್ಞೂ.
ವೈಟಾಗಿರೋದು ಹೋಗ್ಬಾರ್ದು, ಆ ಥರ ಮಾಡ್ಕೋಬೇಕು.
ಆರೆಂಜ್ ಜೆಸ್ಟ್ ತೆಗಿತಾವೆ.
ಆರೆಂಜಿದ್ದು ಸಿಪ್ಪೆ ಸ್ವಲ್ಪ ಪೀಲ್ ಮಾಡ್ಕೊಳ್ತಾ ಇದ್ದೀನಿ.
ಲೆಮನ್ ಜೆಸ್ಟ್ ಇಷ್ಟೇ ಇಷ್ಟು lemon and orange.
ಲೆಮನ್ ಮತ್ತು ಇದು orange ಇದ್ದೀನಿ ನೋಡಿ. ಈಗ ಉಳಿಸಿದ್ನಲ್ಲ ಅವಾಗಲೇ, ನೋಡ್ಕೊಂಡು ಹಾಕ್ಕೊಳ್ತೀನಿ ಮತ್ತೆ.
ಹ್ಞೂ.
ಹಾಂ.
ಹ್ಞೂ.
ಈ ಕನ್ಸಿಸ್ಟೆನ್ಸಿ ಈಗ ನೋಡಿದ್ರೆ ನಿಮಗೆ, ಹಾಂ, ಇಲ್ಲಿ ನೋಡು, ಎಷ್ಟು ಗಟ್ಟಿ ಇದೆ ಅಲ್ವಾ?
ಹ್ಞೂ.
ಇದಕ್ಕೆ ಬೆಣ್ಣೆ ಹಚ್ತಾ ಇದ್ದೀನಿ ಇದಕ್ಕೆ.
ಓಕೆ, ಕೇಕ್ ಟಿನ್ನಿಗೆ ಬೆಣ್ಣೆ ಹಚ್ತಾ ಇದ್ದೀವಿ. I mean ತುಪ್ಪ ಅಲ್ವಾ ಇದು?
ಹ್ಞೂ, ತುಪ್ಪ ಬೆಣ್ಣೆ ಯಾವ್ದಾರು ಹಚ್ಬೋದು.
ಓಕೆ, ಅಂಟ್ಕೊಬಾರ್ದು ಅಂತ.
ಹ್ಞೂ, ಸೈಡ್.
ಮತ್ತು ಇಲ್ಲಿ ನಾವು ಡಚ್ ಅವನ್ನ ಪ್ರೀ ಹೀಟಲ್ಲಿ ಇಟ್ಟಿದ್ದೀವಿ, ಬಿಸಿಯಾಗಿದೆ ಆಲ್ರೆಡಿ.
ಹ್ಞೂ,
ಇದನ್ನ ಕೇಕ್ ತೆಗೆದು ಒಳಗಡೆ ಇಡೋದು ಅಷ್ಟೇ.
ಕಮ್ಮಿ ಆಗೋಯ್ತಾ ಇದು ಅಂತ ನನಗೆ ಅದು ಸೈಡು. ಎರಡು ಸತಿ ಹಿಂಗೆ ಟ್ಯಾಪ್ ಮಾಡಿದ್ದೀನಿ ಈಗ. ಸಾಕಾ? ಇನ್ನೂ ಬೇಕಾ ನಿನಗೆ? ನೋಡು, ನಿಂಗೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಕೇಳ್ತಾ ಇದ್ದೀನಿ ಇನ್ನು ಎಷ್ಟು ಹಾಕಬೇಕು ಅಂತ ಕೇಳ್ತಾ ಇದ್ದೀನಿ.
ಹಾಕು ಎಲ್ಲ ಕಡೆ. ಸಾಕನ್ಸುತ್ತೆ.
ಸ್ವಲ್ಪ ಟೂಟಿ ಫ್ರೂಟಿನೂ ಹಾಕ್ತೀನಿ ಮೇಲೆ.
ಹ್ಞೂ ಹ್ಞೂ
ಓಕೆ,
ಹ್ಞೂ ಹ್ಞೂ ಹ್ಞೂ
ಬಾದಾಮಿ ಇಟ್ಕೊಂಡಿದ್ನಲ್ಲ ಆವಾಗಲೇ ಸ್ವಲ್ಪ, ಅದನ್ನು ಹಾಕ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಪಿಸ್ತಾ, ಹ್ಞೂ, ವಾಲ್ನಟ್, ಹಾಂ, ಒಂದು ಪ್ರೆಸ್ ಮಾಡ್ತಾಯಿದ್ದೀನಿ ಅಂತ.
ಹ್ಞೂ
ಈಗ ಇದು ರೆಡಿ ಇದೆ. ಇದನ್ನು ಅವನಲ್ಲಿ ಇಡೋಣ. ನೋಡಿ, ಇಡ್ತಾ ಇದ್ದೀನಿ ಒಳಗಡೆ ಇದು.
Okay, super.
ಈಗ ಇದನ್ನು ಫಾರ್ಟಿ ಫೈವ್ ಮಿನಿಟ್ಸ್ ಬೇಕ್ ಮಾಡ್ತೀನಿ, ಓಕೆನಾ? ಮೀಡಿಯಮ್ ಫ್ಲೇಮಲ್ಲಿ ಫಾರ್ಟಿ ಫೈವ್ ಮಿನಿಟ್ಸು ಬೇಕ್ ಬೇಕ್ ಮಾಡ್ತೀನಿ. ಇಷ್ಟು ಆಗಿದೆ ಇವಾಗಿದು. ನಲ್ವತ್ತು ನಲ್ವತ್ತೈದರಿಂದ ಐವತ್ತು ನಿಮಿಷದವರೆಗೂ ಬಿಟ್ಟಿದೆ. ಸೊ ಈ ಥರ ಆಗಿದೆ ಕೇಕ್. ಡ್ರೈ ಫ್ರೂಟ್ಸ್ ಎಲ್ಲ ಒಳಗಡೆ ಹೋಗ್ಬಿಟ್ಟಿದೆ. <laughs> ಇದನ್ನು ತೆಗಿಲ್ಲ ಇವಾಗ.
ಎಸ್.